ಸುಮಾರು ದಿನಗಳಿಂದ ಅಥಣಿ ಪಟ್ಟಣದ ಬೀದಿ ಬದಿಗಳಲ್ಲಿ ಅಲೆದಾಡ್ತಾ ಇದ್ದಂಥ ಸಂಜು ಬಸಪ್ಪ ಹರಿಜನ್, ಈತನ ಊರು ಎಂ ಮಲ್ಲಾಪುರ, ತಾಲೂಕು ಗೋಕಾಕ್, ಜಿಲ್ಲೆ ಬೆಳಗಾವಿ. ಈತನಿಗೆ ಕೆಲವು ದಿನಗಳಿಂದ ರಜನಿ ಕಮಲ್ ಊಟದ ಮನೆಯಿಂದ ಈತನಿಗೆ ಊಟವನ್ನು ಕೊಡ್ತಾ ಬಂದೆವು ಮತ್ತು ಈತನ ಜೊತೆ ಸ್ನೇಹ ಬೆಳೆಸಿ ಈತನ ಜೀವಿತದ ಬಗ್ಗೆ ತಿಳಿದುಕೊಂಡು ಈತನನ್ನ ನಮ್ಮ ಆಶ್ರಮಕ್ಕೆ ಕರೆತಂದು ಶುಚಿಗೊಳಿಸಿ ಆತ್ಮ ಸಮಾಲೋಚನೆ ಮಾಡಿ ಧೈರ್ಯಗೊಳಿಸಿ ಸಂತೈಸಿ ಪುನಃ ಆತನ ಮನೆಗೆ ಹೋಗುವುದಕ್ಕಾಗಿ ಪ್ರೋತ್ಸಾಹ ನೀಡಿದೆವು.
ಕೇಳಿದ ಎಷ್ಟು ಏನಾಗಿತ್ತು?
ಇದು ಪ್ಯಾಟ್ರ ಕಟ್ ಆಗೈತೆ ಸರ್ ನನಗೆ.
ಕಟ್ರಕ್ ಆಗೈತಿ. ಆಯ್ತು, ಯಾವ್ರ?
ಸರ್, ಗೋಕಾಕಿಂದ ಮೂವತ್ತೈದು ಕಿಲೋಮೀಟರ್.
ಗೋಕಾಕದ ಮೂವತ್ತೈದು ಕಿಲೋಮೀಟರ್.
ಹಾಂ, ಎಮ್ ಮಲ್ಲಪ್ಪ.
ಎಮ್ ಮಲ್ಲಾಪುರ್.
ಮಲ್ಲಪ್ಪ.
ಆಯ್ತು, ಈ ಕಡೆ ಬಂದಿದ್ದಿ.
ಇಲ್ಲಿ ಕೆಲಸ ಬಂತು ಸರ್.
ಆಯ್ತು, ಈಗ ಕೆಲಸ ಮಾಡೋನು, ಕರ್ಕೊಂಡು ಹೋಗ್ತಾನ, ಸ್ವಚ್ಛ ಕ್ಲೀನ್ ಮಾಡ್ತೇವ್.
ಆಯ್ತು.
ಕ್ಲೀನ್ ಮಾಡಿದ ಕೂಡಲೇ ಅರಿ ಹಾಕೊಂಡು ನಾನು ನಾ ಬಸ್ಸಿಗೆ ಕೂಡಿಸ್ತಾನೋ ರೊಕ್ಕನೂ ಕೊಡ್ತೇನೆ.
ಅದು ಹಾಕೊಂಡ್ರೆ ಗೋಕಾಕ್ ನಮ್ ಬಿಡ್ರಿ ಸರ್, ಬಸ್ ನೀವು ಕುಂಡ್ರ ಸರ್.
ಹಾ,
ಇಲ್ರಿ, ಬಸ್ ಕುಂದ್ರಿಸ್ಬಿಡ್ರಿ ಸರ್.
ಆಯ್ತು.
ವಿಶ್ವಾಸ ಕೊಡ್ರಿ ಸರ್.
ಹ್ಮ್ ಹ್ಮ್ ಮೊದಲಂಗಿದ್ದೆ ಹುಚ್ಚರ್ಗತೈತಿ ಈಗ.
ಹುಚ್ಚ ಗಿಟ್ಟಿದ್ದೀನಿ ಸರ್. ಹುಚ್ಚ ಹುಚ್ಚರು ಬೇಕ್ರಿ, ನಾ ಬೇಡ ಆಗಿದ್ದೆ.
ಹಾ, ಈಗೇನ್ ಚಲೋ ಅನ್ಸೈತಿ?
ಒಳ್ಳೆ, ಹಾಂ, ಒಳ್ಳೆ.
ಈಗ ಚಲೋ ಅನ್ಸೈತಿಲ್ಲ? ಖರೆ ಇವ ಚಲೋ ಮಾಡ್ಯಾನ, ನಾಲ್ಕು ಮಂದಿ ಆಗಿರೋಂಗ್ ಮಾಡ್ಯಾನ.
ಹಾಂ ಹಾಂ ಸರ್. Okay sir.
ಆದ್ರೆ ಏನ್ ನೋಡ್ಬೇಕು, ನೀ ಮನಿಗ್ ಹೋಗ್ಬೇಕು.
Okay sir.
ಮನಿಗ್ ಹೋಗಿ ಅವಪ್ಪನ ಜೊತೆ ಕೆಲಸ ಮಾಡ್ಕೊಂಡು ಅವಪ್ಪನ ಜೊತೆ ಇರ್ಬೇಕು.
Okay sir.
ಇರ್ತಿ?
ಇರ್ತಾನೆ ಸರ್, ಇರ್ತಾನೆ.
ಹಾ, ಏನ್ ಚಲೋ ಅನ್ಸೈತಿಲ್ಲ ನಿನಗೆ?
ಏ, ಒಳ್ಳೆ ಒಳ್ಳೆ ಮನುಷ್ಯರು ಸರ್. ಹಿಂಗೆ ಇರ್ರಿ ನೀವು. ನಮ್ಮ ಆಶೀರ್ವಾದ ನೀವೇ ತಗೋರಿ, ಐತಿ ಸರ್. ಆದರೆ ಇನ್ನೊಬ್ರಿಗೆ ಹಿಂಗೆ ಸಹಾಯ ಮಾಡತ್ತಿರಲ್ಲ, ಇದೇ ಮನುಷ್ಯಾಗ ಆಗುದು. ಮತ್ತೇನಿಲ್ಲ ರೀ ಸರ್. ಆದರೆ ಒಳ್ಳೆ ಮನುಷ್ಯರು. ಅದೇ ನಮ್ಮಂತಾರ ಇನ್ನೂ ಭಾಳ ಮಂದಿ ಇದಾರೆ ಸರ್. ಒಂದು ಹೆಲ್ಪ್ ಮಾಡತ್ತಿರಲ್ಲ, ಹಿಂಗೆ ಇರ್ರಿ, ಹಿಂಗೆ ಇರಲಿ. ದೇವ್ರು ಇನ್ನೂ ನೂರು ವರ್ಷ ಆಯಸ್ ಕೊಡ್ಲಿ, ಸಾಕು sir. Thank you. Okay sir. ಏನು ನೋಡಿ ನೋಡಿನ ಸರ್, ಅದು ನೋಡಿ ನನಗೆ ನಾಚಿಕೆ ಬರ್ತದೆ.
ನಿನ್ನ ಹಳಿ ಫೋಟೋ ತೋರಿಸಲ್ಲ, ಹೆಂಗಿದಿ ನೀನು?
ಏನೇನು ಸರ್?
ಹಾ, ಹಳಿ ಫೋಟೋ ಈಗಿನ ಫೋಟೋ ಹೆಂಗೈತಿ?
ಏನು ಸರ್, ನಮಗೆ ಹೀರೋ ಗಿಟ್ಟಿ ಕಾಣತೈತಿ.
ಯಾರಗತೆ ಕಾಣದಿಲ್ಲ?
ಹಾಂ ಸರ್.
ಸಲ್ಮಾನ್ ಖಾನ್ ಜಕ್ ಕೊಡ್ತೇನೆ ಮುಂದಕ್ಕೆ.
ಹ್ಞೂ, ಏ ಒಳ್ಳೆ ಸರ್.
ಹಾ, ಹೌದಲ್ಲ?
ಕಟಿಂಗ್ ಮಾಡಿಸಿರಿ, ಅರಿವು ಕೊಟ್ರಿ, ಗಾಡಿ ಚಪ್ಪಲ್ ಕೊಟ್ಟಿರಿ, ಗಾಡಿ ಖರ್ಚು ಕೊಡತ್ತೀರಿ, ಊರು ಹೋದ್ರು ದುಡ್ಡು ಕೊಟ್ಟಿರಿ, ಊಟನೂ ಕೊಟ್ಟಿರಿ.
ಹಾ,
ಎರಡು ಮೂರು ದಿವಸ ಯಾಕೆ ಸರ್ ಅನ್ಬಾರ್ದು ಸರ್. ಅಲ್ಲಿಂದ ಒಂದು ಮೂವತ್ತೈದು ಕಿಲೋಮೀಟ್ರ್ ಅಡ್ಡಾಡ್ಸ ನಮ್ಮ ಕಿಳಿಗೆ, ಅಲ್ಲಿಂದ ಎಮ್ಮಲ್ಲ.
ಗೋಕಾಕದಿಂದ ಹಾ ನಮ್ಮಲ್ಲಪ್ಪ. ಈಗ ನಾನು ಟಿಕೆಟ್ ತಗಸ್ತಾನೆ ನಿನಗೆ.
Okay sir, okay sir, okay okay sir, okay sir.
okay, ನೀನು ರೊಕ್ಕೊಂಡು ಕೊಡ್ತೇನೆ. ಹಾ, ಹೋಗ್ಬೇಕು ನೀನು. ಹಾ, ಒಂದ್ ಮನಿಗೆ ಹೋಗ್ಬೇಕು.
ಏ ಮನೆಗೆ ಸರ್.
ಇನ್ ಮುಂದ್ ಮತ್ತೆ ಆ ಕಡೆ ಈ ಕಡೆ ತಿರ್ಗಾಡಬಾರ್ದು, ಇಲ್ಲಿ ತಿರ್ಗಾಡಬಾರ್ದು. ಮನಿಗೆ ಹೋಗಿ ನಿಮ್ಮ ಅವ್ವ ಅಪ್ಪನ ಜೊತೆ ಇದ್ದ ಕೆಲಸ ಮಾಡ್ಕೊಂಡು ಹೊಟ್ಟೆ ತುಂಬಿಸ್ಕೊಳ್ಬೇಕು. ಓ ಸಂತೋಷ ಬರುತ್ತೆ, ಎಲ್ಲ ಇರ್ತೈತಿ. ಆದ್ರ ಅದನ್ನ ಸಹಿಸ್ಕೊಂಡ ಜೀವನ ಸಾಗಿ ಸಾಗಿಸ್ಬೇಕು.
Okay sir.
ಹಾ, ಜೀವನ ಹಿಂಗ ಇರೋದಿಲ್ಲ, ಯಾವಾಗೂನು ಚಲೋ ಇರಂಗಿಲ್ಲ.
ಹ್ಞೂ
ಸಮಸ್ಯೆಗಳು ಬರ್ತಾವ. ಅಣ್ಣ ತಮ್ಮಂದ್ರಿಂದ ಅಪ್ಪ ಒಂದ್ ಎಲ್ಲಾರ ಸಮಸ್ಯೆ ಬರೋವನ.
ಹಾಂ,
ಆ ಸಮಸ್ಯೆ ಬರ್ತದ, ಮನಿ ಬಿಟ್ಟು ಬರ್ದೇನ ಇಲ್ಲಲ್ಲ, ಅದಕ್ಕೆ ಮನಿ ಬಿಟ್ಟು ಬರ್ಬಾರ್ದು ಇನ್ನು ಮುಂದೆ.
ಏನು ಮಾಡೋದು ಸರ್, ಹಂಗೆ ಹಾಂ, okay okay sir, okay
ಹಾ, ಇನ್ನು ಒಟ್ಟು ಮನಿ ಹಿಡ್ಕೊಂಡ್ ಅವ್ವ ಅಪ್ಪನ ಹಿಡ್ಕೊಂಡ್ ಅಣ್ಣ ತಮ್ಮನ ಹಿಡ್ಕೊಂಡ್ ಮನ್ಯಾಗ ಇರ್ಬೇಕು ನೋಡು.
yes
ಹಾ, ಇರ್ತಿ ನೋಡಿ, ಇರ್ತೇನಿಲ್ಲ.
okay sir, okay sir. ಇರ್ತೀನಿ ಸರ್, ಇರ್ತೀನಿ ಸರ್.
ನಾ ಮನಿ ಮನಿ ಫೋನ್ ಮಾಡಿ ಕೇಳ್ತೇನೆ ಮತ್.
ಕೇಳಿ ಸರ್.
ಹಾ.
Okay sir.